ಆತ್ಮೀಯ ವೀಕ್ಷಕರಿಗೆ ಮುತ್ತುರಾಜ್ ಸಿಂಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತಗಳನ್ನು ಕೋರ್ತಾ, ಆತ್ಮೀಯರೇ, ಈ ವೀರ ವಿಜಯನಗರ ಸಾಮ್ರಾಜ್ಯ ಅಂದ ಕೂಡಲೇ ನಮಗೆ ನೆನಪಾಗೋದು ಬೀದಿ ಬದಿಗಳಲ್ಲಿ ಮುತ್ತು ರತ್ನಗಳನ್ನ ರಾಶಿ ಹಾಕಿ ಮಾರ್ತಿದ್ರಲ್ಲ ಆ ವೈಭವದ ಕತೆ. ಆ ಸಾಮ್ರಾಜ್ಯವನ್ನ ವೈಭವದ ಉತ್ತುಂಗಕ್ಕೆ ಏರಿಸಿದ Krishnadevaraya ನಮಗೆ ನೆನಪಾಗ್ತಾರೆ. ತಮ್ಮ ಬದುಕಿನ ಬಹುಭಾಗವನ್ನು ಯುದ್ಧದಲ್ಲೇ ಕಳೆದ ಇವರು ವಿಜಯನಗರ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದು ಮಾತ್ರ ಅಲ್ಲ, ಅದರ ಕೀರ್ತಿಯನ್ನು ದೇಶ ವಿದೇಶಗಳಿಗೆ ಹಬ್ಬುವ ಹಾಗೆ ಮಾಡಿದ್ರು. ಹಂಪಿಯನ್ನು ನೋಡೋದಕ್ಕಾಗಿ ನಾನಾ ದೇಶಗಳಿಂದ ಪ್ರವಾಸಿಗರು, ಇತಿಹಾಸಕಾರರು ಬರ್ತಾ ಇದ್ರು. ಅವತ್ತಿನ ಟರ್ಕ್ ಖಲೀಫಾ ಕೂಡ ಜೀವನದಲ್ಲಿ ಒಮ್ಮೆಯಾದರೂ ಸರಿಯೇ ವಿಜಯನಗರ ಸಾಮ್ರಾಜ್ಯವನ್ನ ನೋಡಬೇಕು ಅಂತ ಹಂಬಲಿಸ್ತಾ ಇದ್ರು. ಅಂದ್ರೆ ಅದರ ಸೌಂದರ್ಯ ಮತ್ತು ಖ್ಯಾತಿ ಎಷ್ಟಿರಬೇಕೆಂಬುದನ್ನ ಊಹೆ ಮಾಡಿಕೊಳ್ಳಿ. ಇಂತಹ ವಿಜಯನಗರ ಸಾಮ್ರಾಜ್ಯ ಸಮೃದ್ಧಿ ಮತ್ತು ಸುಖ ಶಾಂತಿ ಸುಮ್ಮನೆ ಬರೋಕಾದ್ರೂ ಸಾಧ್ಯವೇ? ಅದರ ಹಿಂದೆ ಹಲವಾರು ಕಠಿಣ ಪರಿಶ್ರಮಗಳನ್ನ ಹಾಕಿರ್ತಾರೆ. ಅದರ ಹಿಂದೆ ಅಸಂಖ್ಯಾತ ಯುದ್ಧಗಳಿದ್ವು, ರಾಯನ ಶೌರ್ಯ ಪರಾಕ್ರಮಗಳಿದ್ವು, ಊಹೆ ಕೂಡ ಮಾಡಲಾಗದಂತಹ ಮಿಂಚಿನ ವೇಗಗಳ ಯುದ್ಧಗಳಿದ್ವು. ಮುಂದೆ ನಿಂತು ಕಾದಾಡುವ ಸೈನ್ಯವನ್ನು ತಾನೇ ಮುನ್ನಡೆಸುವ ಛಾತಿಯನ್ನು ಹೊಂದಿದ್ರು. ಸೈನಿಕರನ್ನು ಉರಿದುಂಬಿಸುವ ರೀತಿ ಇವೆಲ್ಲವನ್ನು Krishnadevaraya ಕರಗತ ಮಾಡಿಕೊಂಡಿದ್ರು. ಆತ್ಮೀಯರೇ, ನಿಮಗೆ ತಿಳಿದಿರಲಿ, ದಕ್ಷಿಣ ಭಾರತದಲ್ಲಿ ಅಕ್ಕಬುಕ್ಕರು ವೀರ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟುವ ಹೊತ್ತಿಗಾಗಲೇ ದೆಹಲಿ ಸುಲ್ತಾನರ ದಾಳಿಗಳು ನಡೆಯುತ್ತಿದ್ದಂತಹ ಸಂದರ್ಭಗಳದು. ಅಕ್ಕಬುಕ್ಕರ ಕಾಲಾವಧಿಯಲ್ಲಿ ಇಲ್ಲಿಯೂ ಕೂಡ ಬಲಿಷ್ಠವಾಗಿದ್ದ ಹೊಯ್ಸಳರ ಸಾಮ್ರಾಜ್ಯ ನಿರಂತರವಾಗಿ ದೆಹಲಿಯ ದಾಳಿಗಳನ್ನ ಹಾಗೂ ಸ್ಥಳೀಯ ಸುಲ್ತಾನರ ಆಕ್ರಮಣಗಳನ್ನ ಎದುರಿಸಬೇಕಾಗಿತ್ತು. ಮಲ್ಲಿಕಾಫರ್ನಿಂದ ಹಿಡಿದು ಮೊಹಮ್ಮದ್ ಬಿನ್ ತುಘಲಕ್ನವರೆಗೆ ಸಾಕಷ್ಟು ದಾಳಿಗಳನ್ನ ಎದುರಿಸ್ತಾ ಸ್ಥಳೀಯ ಅರಸರುಗಳ ಕಲಹಗಳನ್ನು ಮಟ್ಟ ಹಾಕ್ತಾ ಹೊಯ್ಸಳರ ವೀರ ಬಲ್ಲಾಳ ಇಲ್ಲಿಯ ತನಕ ಸಾಮ್ರಾಜ್ಯವನ್ನ ಕಾಪಾಡಿಕೊಂಡಿದ್ರು. ವೀರ ಬಲ್ಲಾಳನ ನಂತರ ಇಡೀ ಸಾಮ್ರಾಜ್ಯ ವಿಜಯನಗರದಲ್ಲಿ ವಿಲೀನವಾಯಿತು. ವಿಜಯನಗರಕ್ಕೇನೋ ಒಂದು ಅದ್ಭುತವಾದಂತಹ ತಳಪಾಯವನ್ನ ಅಕ್ಕಬುಕ್ಕ ಹಾಕೊಟ್ಟಿದ್ರು. ಅವರ ನಂತರ ದೇವರಾಯ ಬಂದ್ರು. ಅವರ ಕಾಲದಲ್ಲಿ ವಿಜಯನಗರ ಒಂದಷ್ಟು ಸಮೃದ್ಧವಾಯಿತು ಎಂದು ಹೇಳಬಹುದು. ಆದರೆ ಆ ನಂತರದ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕೀರ್ತಿಯನ್ನ ದಶ ದಿಕ್ಕುಗಳಿಗೆ ಹರಡಿದ್ದು ಮಾತ್ರ ಕೃಷ್ಣದೇವರಾಯನೇ. ಇವರ ಆಡಳಿತ ಅನ್ನೋದು ಹೂವಿನ ಹಾಸಿಗೆ ಏನಾಗಿರಲಿಲ್ಲ. ರಾಯರು ಸಿಂಹಾಸನವನ್ನೇರುವ ಹೊತ್ತಿಗಾಗಲೇ ಆಂತರಿಕ ಕಲಹಗಳು ಶುರುವಾಗಿದ್ವು. ಇವೆಲ್ಲವುಗಳನ್ನು ಮೆಟ್ಟಿ ಸಿಂಹಾಸನವನ್ನೇರಿದ್ರೆ ಅಕ್ಕಪಕ್ಕದ ಸುಲ್ತಾನರ ಕಾಟ ಶುರುವಾಯಿತು. ಬಿಜಾಪುರ್, ಬೀದರ್, ಗೋಲ್ಕೊಂಡ ಮುಂತಾದ ಸುಲ್ತಾನರು ಅವಕಾಶ ಸಿಕ್ಕರೆ ಇಡೀ ವಿಜಯನಗರವನ್ನೇ ಹರಿದು ಹಂಚಿಕೊಳ್ಳೋಕೆ ಮುಂದಾಗಿದ್ರು. ರಾಯಚೂರು ಬಳಿಯ ಗೋಯಾಚ್ ಪ್ರದೇಶವನ್ನ ಕೃಷ್ಣದೇವರಾಯರು ಬರುವ ಮೊದಲೇ ವಿಜಯಪುರ ಆಕ್ರಮಿಸಿಕೊಂಡಾಗಿತ್ತು. ಸದಾಕಾಲ ಯುದ್ಧ, ಯಾರು ಯಾವಾಗ ಆಕ್ರಮಣ ಮಾಡ್ತಾರೋ ಅನ್ನೋ ಭಯ, ಆತಂಕದಲ್ಲಿಯೇ ಇದ್ದಂತಹ ವಿಜಯನಗರಕ್ಕೆ Krishnadevaraya ಮೊದಲು ಅಭಯದ ಪ್ರದಾನ ನೀಡಬೇಕಾಗಿತ್ತು.
ಈ ಯುದ್ಧ ಅನ್ನೋದು ಒಂದು ದೇಶದ ಆರ್ಥಿಕತೆಗೆ ಪೆಟ್ಟು ನೀಡುತ್ತದೆ ಅನ್ನೋದು ಎಷ್ಟು ಮುಖ್ಯವೋ, ಆ ಯುದ್ಧವು ಅದೇ ಆರ್ಥಿಕತೆಗೆ ಸಹಾಯದ ಹಸ್ತ ಚಾಚುತ್ತದೆ ಅನ್ನುವುದು ಕೂಡ ಅಷ್ಟೇ ನಿಜ. ಆದ್ರೆ ಈಗಾಗಬೇಕಾದ್ರೆ ವಿಜಯದ ಲಕ್ಷ್ಮಿ ಒಲಿಯಬೇಕು. ಅದಕ್ಕೆ ಬೇಕಾಗಿರೋದು ಸಮರ್ಥ ಸೈನ್ಯ. ಇದನ್ನ ಅರ್ಥ ಮಾಡಿಕೊಂಡಿದ್ದ Krishnadevaraya ರಾಯನ ಭುಜಬಲಗಳಿಗೆ ಕಳಸವಿಟ್ಟಂತೆ ಮಂತ್ರಿ ತಿಮ್ಮರಸುರವರ ಬುದ್ಧಿ ಕೂಡ ಕೆಲಸ ಮಾಡುತ್ತಿತ್ತು. ಇನ್ನು ಸಿಂಹಾಸನವನ್ನೇರಿದ 6 ತಿಂಗಳಲ್ಲಿ ರಾಯರು ಯುದ್ಧ ಭೂಮಿಗೆ ಇಳಿಯಬೇಕಾಯಿತು. ಇದನ್ನರಿತ Krishnadevaraya ನು ತನ್ನ ರಾಜ್ಯದ ಸೈನ್ಯವನ್ನ ಬಲಗೊಳಿಸಲು ಮುಂದಾಗಿದ್ದನು. ಆವತ್ತಿಗೆ ವಿಜಯನಗರ ಸೈನ್ಯವೂ ಕೂಡ ದೇಶ ವಿದೇಶಗಳ ಚರ್ಚೆಯ ವಿಷಯವಾಗಿತ್ತು. ಸೈನ್ಯದ ವಿಷಯದಲ್ಲಿ ರಾಯರು ತಮ್ಮ ಸೇನಾ ಬಲವನ್ನು ಗಟ್ಟಿಗೊಳಿಸಿಕೊಳ್ಳಲು ಬಲಿಷ್ಠ ಯುವಕರನ್ನು ತಮ್ಮ ಸೇನೆಗೆ ಸೇರಲು ಅವಕಾಶ ಮಾಡಿಕೊಟ್ರು. ಆನೆಯ ವೇಗವು ತೀರಾ ಕಡಿಮೆ ಎಂದು ತಿಳಿದ ಅವರು ತಮ್ಮ ಸೈನ್ಯಕ್ಕೆ ಬಲಿಷ್ಠ ಕುದುರೆಗಳು ಬೇಕು ಎಂದು ಬೇಗ ಅರ್ಥ ಮಾಡಿಕೊಂಡರು. ಹೀಗಾಗಿ ಪೋರ್ಚುಗೀಸರೊಂದಿಗೆ ಒಂದು ಒಪ್ಪಂದ ಮಾಡಿಕೊಂಡರು. ಆ ಒಪ್ಪಂದವೇ ಪ್ರತಿ ವರ್ಷ ನಮಗೆ 40,000 ಕುದುರೆಗಳನ್ನು ಒದಗಿಸಬೇಕೆಂಬ ಒಪ್ಪಂದ ಅದಾಗಿತ್ತು. ಹಾಗೆಯೇ ಆಯುಧಗಳಲ್ಲಿಯೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿದ್ದು ಕೂಡ ಇವರ ಕಾಲಘಟ್ಟಗಳಲ್ಲಿಯೇ. ವಿಜಯನಗರ ಸಾಮ್ರಾಟರ ಮಹಾಬಲವನ್ನು ವಿವರಿಸುವುದಕ್ಕೆ ಪದಗಳೇ ಸಾಲುತ್ತಿಲ್ಲ. ಅವನ ಸೈನ್ಯದ ಸಂಖ್ಯೆ ಅಗಣಿತವಾಗಿತ್ತು ಅಂತ ಬರಿತಾನೆ ಪೋರ್ಚುಗೀಸ್ ಪ್ರವಾಸಿ ಬಾರ್ಬೋಸೋ. ಇನ್ನು ಫೆರ್ನವೆಲ್ ಯೂನಿಸ್ ಬರೆಯುವ ಹಾಗೆ Krishnadevaraya 7,03,000 ಸೈನಿಕರನ್ನು, 551 ಗಜಪಡೆಗಳನ್ನು, 40,000ದಷ್ಟು ಅಶ್ವದಳವನ್ನು ಹೊಂದಿದ್ದನೆಂದು ಬರೆಯುತ್ತಾನೆ. ಇವರೆಲ್ಲರಿಗೂ ಸೂಕ್ತ ತರಬೇತಿಯನ್ನು ನೀಡಲಾಗಿತ್ತು. ವಿಜಯನಗರ ಸಾಮ್ರಾಜ್ಯ ಅಗತ್ಯ ಬಿದ್ದರೆ ಸುಮಾರು 10ರಿಂದ 15 ಲಕ್ಷದವರೆಗೆ ಸೈನಿಕರನ್ನು ಒಗ್ಗೂಡಿಸುವ ಶಕ್ತಿಯನ್ನು ಹೊಂದಿದೆ ಅಂತ ಬರಿತಾನೆ ಡೆಮಿಂಗೋ. ಆವತ್ತಿಗೆ ನಮ್ಮ ವಿಜಯನಗರ ಸಾಮ್ರಾಜ್ಯ ಒಂದರಲ್ಲೇ 10 ಲಕ್ಷ ಸೈನ್ಯ ಇತ್ತು ಅಂದ್ರೆ ಅವರ ಶಕ್ತಿ ಎಂತಹುದು ಎಂದು ಯೋಚನೆ ಮಾಡಿ. ಹಂಪಿ ಒಂದರಲ್ಲೇ ಇಷ್ಟು ಸೈನ್ಯವನ್ನು ಇಟ್ಟುಕೊಂಡರೆ ರಾಜ್ಯದ ಬೊಕ್ಕಸಕ್ಕೆ ತೊಂದರೆ ಎಂದು ಅರಿತಿದ್ದ Krishnadevaraya ರು ದೇಶದ ಎಲ್ಲ ಪಾಳೆಗಾರರು, ಆಡಳಿತಗಾರರು, ಗ್ರಾಮಗಳನ್ನು ನೋಡಿಕೊಳ್ಳುತ್ತಿದ್ದಂತಹ ಮುಖ್ಯಸ್ಥರು ಅವರ ಶಕ್ತಿಗೆ ಅನುಸಾರವಾಗಿ ಸೈನ್ಯವನ್ನು ಹೊಂದುವ ವ್ಯವಸ್ಥೆಯನ್ನು Krishnadevaraya ರು ಜಾರಿಗೆ ತಂದಿದ್ರು. ಯಾವಾಗ ಎಲ್ಲೇ ಯುದ್ಧಕ್ಕೆ ಹೋಗಬೇಕಾದರೂ ಸಹ ಆ ಸೈನ್ಯ ಸರ್ವಸನ್ನದ್ಧವಾಗಿ ರಾಜನ ಹಿಂದೆ ಹೊರಟು ಬರ್ತಾ ಇತ್ತು. ಉಳಿದ ಸಂದರ್ಭಗಳಲ್ಲಿ ಉಳಿದ ಸೇನೆ ಗಡಿಯನ್ನು, ತಮ್ಮ ಊರುಗಳನ್ನು ಕಾಪಾಡೋದ್ರಲ್ಲಿ ನಿರತವಾಗಬೇಕಿತ್ತು. ಆ ದಳಗಳಲ್ಲಿ ಅಶ್ವ, ಗಜ, ಕಾಲು ಪಡೆಗಳು, ವಿಶೇಷ ಪಡೆಗಳು, ಗೆರಿಲ್ಲಾ ಮಾದರಿಯ ಯುದ್ಧವನ್ನು ಮಾಡುವಂತಹ ದಳಗಳನ್ನು ನಾವು ಕಾಣಬಹುದು. ಹೀಗೆ ಅವರೆಲ್ಲ ಯುದ್ಧದ ಸಂದರ್ಭದಲ್ಲಿ ರಾಯರ ಜೊತೆಗೆ ಹೊರಟು ಬಿಟ್ಟರೆ ಅಲ್ಲಿನ ಶತ್ರುಗಳಿಗೆ ಗೆಲ್ಲೋದಿರಲಿ, ಆ ಗೆಲುವಿನ ಬಗ್ಗೆ ಒಂದು ಸಣ್ಣ ಯೋಚನೆಯೂ ಕೂಡ ಬರೋಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅಂತಹ ಸೈನ್ಯವನ್ನ ಹೊಂದಿದ್ರು ರಾಯರು.
ಇದು Krishnadevaraya ಹಾಗೂ ಮಂತ್ರಿ ತಿಮ್ಮರುಸುರವರ ಜಾಣ್ಮೆಗೆ ಕೈಗನ್ನಡಿ ಹಿಡಿದಂತಿದೆ. ಆತ್ಮೀಯರೇ, ಒಟ್ಟು 21 ವರ್ಷಗಳ ಆಡಳಿತಾವಧಿಯಲ್ಲಿ Krishnadevaraya ರು ಸುಮಾರು 40ಕ್ಕೂ ಹೆಚ್ಚು ಯುದ್ಧಗಳನ್ನು ಮಾಡಿದ್ರು ಹಾಗೂ ಬಹುತೇಕ ಯುದ್ಧಗಳಲ್ಲಿ ಜಯವನ್ನೇ ಸಾಧಿಸಿದ್ರು. ದೋಆಬ್ ಯುದ್ಧದಲ್ಲಿ ಸೋತ ಮೇಲೆ Krishnadevaraya ಬದುಕಿದ್ದಷ್ಟು ದಿನ ಬಿಜಾಪುರ, ವಿಜಯನಗರದ ಕಡೆ ತಲೆ ಎತ್ತಿಯೂ ಕೂಡ ನೋಡಲಿಲ್ಲ. ಬಹುಮನಿಗಳು ಬಲ ಕಳೆದುಕೊಂಡ್ರು. ಗೋಲ್ಕೊಂಡ, ವಿಜಯನಗರದ ಹೆಸರು ಕೇಳಿದರೂ ಕೂಡ ಗೌರವ ಕೊಡುವಂತಾಗಿತ್ತು. ಅದಕ್ಕೆ ಕಾರಣ ಆ ಸಾಮ್ರಾಜ್ಯದ ಸೈನ್ಯ ಹಾಗೂ ಅದನ್ನು ಬಳಸೋದಕ್ಕೆ ಅಳವಡಿಸಿಕೊಂಡಿದ್ದ ಸಿದ್ಧ ಸೈನ್ಯ ಪದ್ಧತಿ. ಇದು ಕೃಷ್ಣದೇವರಾಯನಿಗೆ ಸಂಬಂಧಿಸಿದಂತಹ ನನ್ನ ಜ್ಞಾನಕ್ಕೆ ಅರಿವಾದಂತಹ ಒಂದಿಷ್ಟು ಮಾಹಿತಿ. ವಿಷಯಗಳನ್ನು ಹೇಳುವುದರಲ್ಲಾಗಲಿ, ಪದಪುಂಜಗಳನ್ನು ಜೋಡಣೆ ಮಾಡುವುದರಲ್ಲಾಗಲಿ ತಪ್ಪುಗಳು ಕಂಡಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇಂತಹುದೇ ಒಂದು ವಿಶೇಷವಾದ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.